ಆತ್ಮೀಯರೇ, ರಾಜ್ಯ ಸರ್ಕಾರದ ಭ್ರಷ್ಟಾಚಾರ ಹಾಗೂ ರಾಜ್ಯಪಾಲರಿಗೆ ಅವಹೇಳನ ರೀತಿಯಲ್ಲಿ ಅವಮಾನ ಮಾಡಿದ ಐವನ್ ಡಿಸೋಜರ ಮೇಲೆ ದೂರು ದಾಖಲಿಸಲು ಒತ್ತಾಯಿಸಿ ಇನ್ನೇನು ಪ್ರತಿಭಟನೆಯನ್ನು ಸುಳ್ಯ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಸುಳ್ಯ ಮಂಡಲ ಹಮ್ಮಿಕೊಂಡಿದೆ. ಈ ಒಂದು
ಅವರೇ, ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಸ್ತರದ ಪದಾಧಿಕಾರಿಗಳೇ, ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಮಹಿಳಾ ಮೋರ್ಚಾದ ಪದಾಧಿಕಾರಿಗಳೇ, ನಾವಿವತ್ತು ಇಡೀ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯ ಒಬ್ಬ ಕಾಂಗ್ರೆಸ್ನ ನಾಯಕ, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಐವನ್ ಡಿಸೋಜಾ ಅವರು ಕಳೆದ ಹದಿನೈದು ದಿನಗಳ ಹಿಂದೆ ರಾಜ್ಯಪಾಲರ ಬಗ್ಗೆ ರಾಷ್ಟ್ರ ವಿರೋಧಿ ಹೇಳಿಕೆಗಳನ್ನ ನೀಡಿ ಒಂದು ರಾಷ್ಟ್ರವನ್ನ ದಮನವನ್ನ ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ಕೈ ಹಾಕಿರ್ತಕ್ಕಂಥ ಐವನ್ ಡಿಸೋಜರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ಜಿಲ್ಲಾ ತಂಡ ಆ ಕೇಸನ್ನು ದಾಖಲಿಸಿ ದಾಖಲಿಸಲಿಕ್ಕೆ ಸುಮಾರು ಹದಿನೈದು ದಿನಗಳಿಂದ ಆ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟರು ಕೂಡ ಇಂದಿನವರೆಗೆ ಕೂಡ ಯಾವುದೇ ಕಂಪ್ಲೇಂಟ್ ಅನ್ನು ತೆಗೆದುಕೊಳ್ಳದೆ ಒಂದು ಜನ ವಿರೋಧಿ ನೀತಿಯನ್ನ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಇದಕ್ಕೆ ಈ ಈಗಿನ ಆಡಳಿತ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಕುಮ್ಮ ಕುಮ್ಮಕ್ಕಿನಿಂದಾಗಿ ಈ ಒಂದು ಜನ ವಿರೋಧಿ ಕೆಲಸವನ್ನ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಪ್ರತಿ ಮಂಡಲಗಳಲ್ಲಿ ಕೂಡ ಆ, ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಒಂದು ಪ್ರತಿಭಟನೆಯನ್ನ, ಸಾಂಕೇತಿಕವಾದ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಆದ್ರೆ ಮುಂದಿನ ದಿನಗಳು ಎಲ್ಲಿಯವರೆಗೆ ಆ ಪ್ರತಿಭಟನೆ ಅವರು ಯಾವಾಗ ಕೇಸನ್ನು ರಿಜಿಸ್ಟರ್ ಮಾಡ್ತಾರೋ ಮಾಡ್ತಾರೋ ಅಲ್ಲಿಯವರೆಗೆ ಕೂಡ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಈ ಪ್ರತಿಭಟನೆಯನ್ನ ಮಾಡ್ತಾನೆ ಇರ್ತದೆ. ಈ ನಿಟ್ಟಿನಲ್ಲಿ ಇವತ್ತು ಸುಳ್ಯ ಮಂಡಲದಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕರ್ತ ಬಂಧುಗಳು, ಯುವ ಮೋರ್ಚಾದ ಪದಾಧಿಕಾರಿಗಳು ಸೇರಿಕೊಂಡು ಒಂದು ಸಾಂಕೇತಿಕವಾದ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ
ವಿರೋಧ ಪಕ್ಷದ ನಾಯಕರು ಕೇಳಿಕೊಂಡ ಮೇರೆಗೆ ಯಾವುದೇ ಅವಕಾಶವನ್ನು ಕೊಡದೆ ಅಲ್ಲಿ ಸದನವನ್ನ ಕೂಡಲೇ ಮೊಟಕುಗೊಳಿಸಿ, ಈ ಮೂಡ ಹಗರಣದ ವಿಚಾರಗಳು ಜನಮಾನಸದಲ್ಲಿ, ಇಡೀ ನಮ್ಮ ಸ- ಸರ್ಕಾರದ ಆ ಹಗರಣಗಳು ಜನಮಾನಸಗಳಿಗೆ ಜನರಿಗೆ ಗೊತ್ತಾದ್ರೆ ಮತ್ತೆ ಸಮಸ್ಯೆ ಆಗ್ತದೆ ಅನ್ನೋ ಒಂದು ಭಾವನೆಯಿಂದ ಸದನವನ್ನ ಅಲ್ಲೇ ಮೊಟಕುಗೊಳಿಸಿ ಆ ಮುಖಾಂತರ ಅವರು ಪಲಾಯನವಾದವನ್ನು ಮಾಡಿದ್ರು. ಬಹುಶಃ ಅಲ್ಲಿ ಚರ್ಚೆಗಳಾಗ್ತಿದ್ರೆ ಒಂದು ನ್ಯಾಯವನ್ನ, ಮೂಡ ಹಗರಣದ ವಿಚಾರಗಳನ್ನ ವಿಮರ್ಶೆ ಮಾಡ್ಲಿಕ್ಕೆ ಒಂದು ಅವಕಾಶಗಳಿತ್ತು. ಆದ್ರೆ ಮುಖ್ಯಮಂತ್ರಿಗಳು ಅದನ್ನ ಅವಕಾಶವನ್ನ ಕೊಡದೆ ನೇರ ನೇರವಾಗಿ ಹಗರಣ ಹಗರಣಗಳ ಬಯಲಿಗೆ ಎಳಿತಾರೆ ಅನ್ನುವಂತ ವಿಷಯ ಗೊತ್ತಾಗಿ ಸದನವನ್ನ ಮುಂದುಹಾಕಿ ಆ ಮುಖಾಂತರ ಬಿಜೆಪಿಗೆ ಅಥವಾ ನಮ್ಮ ವಿರೋಧ ಪಕ್ಷವಾಗಿ ಏನಿತ್ತು ಕಾರ್ಯವನ್ನು ಮಾಡಿ- ಮಾಡುವಂತ ಕಾರ್ಯ ಏನಿತ್ತು ಅದಕ್ಕೆ ಅವಕಾಶ ಕೊಡದೆ ಸಂವಿಧಾನಬದ್ಧವಾದ ಅಧಿಕಾರವನ್ನು ಮೊಟಕುಗೊಳಿಸುವ ಮೊದಲ ಪ್ರಯತ್ನವನ್ನ ಸದನದಲ್ಲಿ ಮಾಡಿದ್ರು ಅನ್ನುವಂತ ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಆ ಸಂದರ್ಭದಲ್ಲಿ ನೇರವಾಗಿ ನಮಗೆ ಬೇರೆ ವಿಚಾರಗಳು ಕಾನೂನಾತ್ಮಕ ಹೋರಾಟವನ್ನು ಮಾಡಬೇಕನ್ನುವ ದೃಷ್ಟಿಕೋನದಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರು, ಈ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ನೇರವಾಗಿ ರಾಜ್ಯಪಾಲರಿಗೆ ಅದರ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಬೇಕು, ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರ ವಿಚಾರಣೆಗೆ ಅವಕಾಶ ಕೊಡಬೇಕು. ನಿವೇಶನ ಹಂಚಿಕೆ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿ ಹಗರಣ, ಬಹುಶಃ ಮೂರು ಪಾಯಿಂಟ್ ಐದು ಆರು ಎಕರೆ ಭೂಮಿಯನ್ನ ಬಹುಶಃ ಅವರ ತಮ್ಮನ ತಮ್ಮನಿಂದ ಗಿಫ್ಟ್ ಬಂದಿದೆ ಅಂತ ಹೇಳ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಕೇವಲ ಬೆಂಗಳೂರಿನ ನೂರ ನಲವತ್ತಾರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವಂತಹ ನಗರಾಭಿವೃದ್ಧಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಆ ಭೂಮಿಯನ್ನ, ಕೆಸರೆ ಅನ್ನುವಂತ ಸ್ಥಳದಲ್ಲಿರುವಂತಹ ಭೂಮಿಯನ್ನ, ಮೂರು ಪಾಯಿಂಟ್ ಐದು ಎಕರೆ ಭೂಮಿಯನ್ನ ತನ್ನ ಭಾವನಿಂದ ಅಥವಾ ಹೆಂಡತಿಯ ತಮ್ಮನಿಂದ ಗಿಫ್ಟ್ ಆಗಿ ಬಂದಿದೆ ಅನ್ನುವಂತ ಮುಖಾಂತರ ಹೇಳಿಕೆಯನ್ನು ಕೊಡ್ತಾರೆ. ಆ ಗಿಫ್ಟ್ ರಾಷ್ಟ್ರಪತಿಗೆ ನಂತರದ ಸ್ಥಾನವನ್ನು ರಾಜ್ಯಪಾಲರಿಗಿದೆ, ಸಂವಿಧಾನವಾದ ಒಂದು ಅಧಿಕಾರ ಇದೆ, ಅವರ ಮೇಲೆ ಗೌರವ ಇದೆ, ಆ ಸ್ಥಾನಮಾನ ಇದೆ. ಸಂವಿಧಾನವನ್ನ ನಾವು ಗೌರವಿಸ್ತೇವೆ ಅಂತ ಹೇಳಿ ಸದನದಲ್ಲಿ ಶಾಸನ ಸಭೆಯಲ್ಲಿ ಪುಸ್ತಕವನ್ನು ಹಿಡ್ಕೊಂಡು ಹೋಗಲಾಡಿತನ ಸೊಗಲಾಡಿತನ ಮಾಡುವಂತ ಆ ರಾಹುಲ್ ತಂಡದ ಒಬ್ಬ ಸದಸ್ಯ ಬಹುಶಃ ಐವನ್ ಡಿಸೋಜ ಅವರು ಅಲ್ಲಿ ಇಲ್ಲಿ ಬಂದು ಮಂಗಳೂರಿನಲ್ಲಿ ಒಬ್ಬ ರಾಜ್ಯಪಾಲರಿಗೆ ಸಂವಿಧಾನಬದ್ಧವಂತ ಅಧಿಕಾರವನ್ನ ಹಕ್ಕನ್ನ ಹೊಂದಿರುವಂತ ಒಬ್ಬ ರಾಜ್ಯಪಾಲರ ವಿರುದ್ಧ ನೇರವಾಗಿ ಅವರ ಮನೆಗೆ ಹೊಡಿಸ್ತೇವೆ, ಒದ್ದು ಹೊಡಿಸ್ತೇವೆ ಅಂತ ಅಹಂಕಾರದ ಮಾತುಗಳನ್ನು ಹೇಳಿದ್ದನ್ನು ಖಂಡಿಸ್ತಾ ನಾವು ಅವರಿಗೆ ಕೂಡಲೇ ಅವರ ಅವರ ವಿರುದ್ಧವೂ ಕೂಡ ಎಫ್ I R ಅನ್ನು ದಾಖಲಿಸಬೇಕು. ಪ್ರೈಮಾ ಬೇಸಿಸ್ ಪ್ರೂವ್ ಆಗಿದೆ. ಅವರು ನೇರವಾಗಿ ಅಲ್ಲಿ ಹೇಳಿರುವಂತ ಮಾತುಗಳು ರೆಕಾರ್ಡ್ ಅಲ್ಲಿ ಇದೆ. ಅವರು ಹೇಳಿರುವಂತ ಮಾತು ಇಲಾಖೆ ಇರುವಂತ ಇಲಾಖೆ ಎದುರಲ್ಲೇ ಹೇಳಿರುವಂತ ಮಾತುಗಳು. ಹಾಗಾಗಿ ಅವರ ವಿರುದ್ಧ ಕೂಡಲೇ ಪ್ರಕರಣವನ್ನು ದಾಖಲಿಸಬೇಕು, ಎಫ್ I R ದಾಖಲಿಸಿ ಅವರನ್ನು ವಿಚಾರಣೆಗೊಳಿಸಬೇಕು ಅನ್ನುವಂತ ವಿನಂತಿಯೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹಗರಣದ ಪರವಾಗಿ ಅವರು ರಾಜೀನಾಮೆ ಕೊಡಬೇಕು. ಜೊತೆಗೆ ಐವನ್ ಡಿಸೋಜ ಅವರ ಮೇಲೆ ಪ್ರಕರಣವನ್ನು ದಾಖಲಿಸಿ ಅವರನ್ನು ಕೂಡ ವಿಚಾರಣೆಗೊಳಿಸಬೇಕು ಅನ್ನುವಂಥ ವಿನಂತಿಯೊಂದಿಗೆ ಈ ಹೋರಾಟವನ್ನು ನಾವು ನಿರಂತರವಾಗಿ ಮಾಡ್ತೇವೆ. ಹಾಗಾಗಿ ನಮ್ಮ ಹೋರಾಟ ನಮಗೆ ನ್ಯಾಯ ಸಿಗುವವರೆಗೆ ಹಾಗಾಗಿ ನಾವು ಮುಂದುವರಿಸ್ತೇವೆ ಈ ಹೋರಾಟವನ್ನ. ಸರ್ಕಾರ ಯಾವುದೇ ಕಾರಣಕ್ಕೂ ಸಮೇತ ಇಂಥ ನಿವೃತ್ತಿಗೊಳಿಸಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಈ ಒಂದು ಹೋರಾಟಕ್ಕೆ ಜಯ ಆಗಲಿ ಅನ್ನುವಂಥ ಮಾತನ್ನ ಹೇಳ್ತಾ, ಬೋಲೋ ಭಾರತ್ ಮಾತಾ ಕಿ.
ಪೊಲೀಸ್ ಇಲಾಖೆಯನ್ನು ಒತ್ತಾಯಿಸಿ ನಾವು ಪ್ರತಿಭಟನೆಯನ್ನು ಮಾಡಲಿಕ್ಕೆ ಇಲ್ಲಿ ಸೇರಿದ್ದೇವೆ. ಬಂಧುಗಳೇ, ರಾಜ್ಯ ಸರ್ಕಾರ ಗ್ಯಾರಂಟಿ ಹೆಸರಿನಲ್ಲಿ ಹದಿನೈದು ತಿಂಗಳ ಹಿಂದೆ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದ ಮೇಲೆ ಗ್ಯಾರಂಟಿಯೂ ಇಲ್ಲ, ಯಾವುದೂ ಇಲ್ಲ, ಎಲ್ಲವೂ ದಾಸವಾಳ, ಜನತೆಯ ಮೇ ಕಿವಿಯಲ್ಲಿ ದಾಸವಾಳ ಇಟ್ಟು ತಾವು ಅಧಿಕಾರದ ಮಜವನ್ನು ಅನುಭವಿಸ್ತಾ ಇದ್ದಾರೆ. ತಾವು ಈ ಸರ್ಕಾರವನ್ನು ಒಂದು ದುಡ್ಡು ಮಾಡುವ ರೀತಿಯಲ್ಲಿ ಕಾಂಗ್ರೆಸ್ ನೋಡ್ತಾ ಇದೆ. ಇಡೀ ದೇಶದಲ್ಲಿ ಅಧಿಕಾರ ಇಲ್ಲದಂತ ಸಂದರ್ಭದಲ್ಲಿ ಚುನಾವಣೆಯನ್ನು ನಡೆಸಲಿಕ್ಕೆ ವಾಲ್ಮೀಕಿ ಹಗರಣವನ್ನು ಮಾಡಿ ಇದರ ಮುಖಾಂತರ ಕಾಂಗ್ರೆಸ್ ತನ್ನ ಚುನಾವಣೆ ನಡೆಸಲಿಕ್ಕೆ ಹಣವನ್ನು ಮಾಡಿಕೊಂಡಿದೆ ಅಂತ ಹೇಳುವಂತದ್ದು ನಾವು ಕಾಣ್ತಾ ಇದ್ದೇವೆ. ಪಕ್ಕದ ತೆಲಂಗಾಣ ರಾಜ್ಯಕ್ಕೆ ದುಡ್ಡನ್ನು ವರ್ಗಾಯಿಸಿಕೊಂಡು, ವಾಲ್ಮೀಕಿ ನಿಗಮದಿಂದ ಹಣವನ್ನು ವರ್ಗಾಯಿಸಿಕೊಂಡು ಅದನ್ನು ತನ್ನ ಚುನಾವಣಾ ಖರ್ಚಿಗೆ ಉಪಯೋಗ ಮಾಡಿಕೊಂಡಿದೆ ಅಂತ ಹೇಳುವಂತದ್ದು ಜಗಜ್ಜಾಹಿರಾಗಿರುವಂತಹ ವಿಷಯ. ಅದರಲ್ಲಿ ನೇರವಾಗಿ ಭಾಗಿಯಾದಂತಹ ನಾಗೇಂದ್ರ ಇರ್ಬೋದು, ಸಿಎಂ ಸಿದ್ದರಾಮಯ್ಯರು ಇರ್ಬೋದು, ಇವರೆಲ್ಲರೂ ಕೂಡ ರಾಜೀನಾಮೆ ಕೊಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಬಹಳ ದಿನದಿಂದ ಹೋರಾಟವನ್ನು ಮಾಡ್ತಾ ಇತ್ತು. ಅದೇ ಸಂದರ್ಭಕ್ಕೆ ಮೂಡ ಹಗರಣ ಬೆಳಕಿಗೆ ಬಂತು. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯರು ಅದನ್ನು ತಪ್ಪಿಸಲಿಕ್ಕೆ ತುಂಬಾ ಪ್ರಯತ್ನವನ್ನು ಮಾಡ್ತಾ ಇದ್ರು.
ಕಾನೂನಾತ್ಮಕ ವಿಚಾರದಲ್ಲಿ ಇವತ್ತು ಏನು ರಾಜ್ಯಕ್ಕೂ ಕೊಟ್ಟಿದ್ದಾರೆ, ಇದು ಸರಿಯಾದಂತ ರೀತಿಯಲ್ಲಿ ಮಾಡುವಂತ ಸಂದರ್ಭದಲ್ಲಿ ನಿಮ್ಮ ಕುರ್ಚಿಗಳಿಗೆ, ನಿಮ್ಮ ಸ್ಥಾನಮಾನಗಳಿಗೆ ತೊಂದರೆ ಆಗ್ತದೆ ಅಂತ ಹೇಳುವಂತ ಸಂದರ್ಭದಲ್ಲಿ ಮಾತ್ರ ಇವತ್ತು ರಾಜ್ಯಪಾಲರ ಮೇಲೆ ಹೇರಿಕೆಯನ್ನು ಮಾಡ್ತಾ ಇದ್ದೀರಿ. ಐವನ್ ಡಿಸೋಜ ಎಚ್ಚರಿಕೆ ಇರಲಿ. ನೀವು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಹತ್ತು ವರ್ಷ ಹದಿನೈದು ವರ್ಷ ಹಿಂದಿನ ಒಂದು ಪುಸ್ತಕ ಚರಿತ್ರೆಯನ್ನು ನೋಡಿ. ನಾವು ಶಾಂತಿ ಪ್ರಿಯರು. ಸಂದರ್ಭ ಬಂದಾಗ ನಾವೆಲ್ಲರೂ ಕೂಡ ಎದ್ದು ರಸ್ತೆಯಲ್ಲಿ ಇಳಿದು ಹೋರಾಟ ಮಾಡುವಂತ ಸ್ಥಿತಿ ಇದೆ. ನಾವು ಯಾವುದೇ ಕಾನೂನಾತ್ಮಕ ವಿಚಾರಕ್ಕೆ ಹೆದರುವವರಲ್ಲ. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಜೈಲಿಗೆ ಹೋಗಿ ಪಕ್ಷ ಬೆಳೆದು ಬಂದಿರತಕ್ಕಂಥ ಬಿಜೆಪಿ ಅದೇಗೆ ಅದೇ ಕಾರ್ಯಕರ್ತರು ಇವತ್ತು ನಾವಿದ್ದೇವೆ. ಇವತ್ತು ಬಲಾಢ್ಯವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ದೇಶದಲ್ಲಿ ಆಳ್ವಿಕೆ ಮಾಡ್ತಾ ಇದೆ. ಐವನ್ ಡಿಸೋಜ ನೀವು ಮೊನ್ನೆ ಹೇಳಿದ್ರಿ, ರಾಷ್ಟ್ರ ದ್ರೋಹಿ ಚಟುವಟಿಕೆಯನ್ನ ನೀವು ಮಾಡ್ತಾ ಇದ್ದೀರಿ, ದೇಶ ದ್ರೋಹದ ಮಾತುಗಳನ್ನು ಆಡಿದ್ದೀರಿ, ರಾಜ್ಯಪಾಲರಿಂದ ಒತ್ತು ಓಡಿಸ್ತೀರಿ ಅಂತ ವಿಚಾರವನ್ನು ಹೇಳಿದಿರಿ, ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದ್ದೀರಿ, ರಸ್ತೆಯಲ್ಲಿ ಟೈರ್ಗಳನ್ನು ಸುಟ್ಟಿದ್ದೀರಿ. ಇದು ನಿಮ್ಮ ಸಮಾಜಘಾತಕವಾಗಿರ್ತಕ್ಕಂಥ ಕೆಲಸ.
ಸಾರ್ವಜನಿಕರಿಗೆ ತೊಂದರೆ ಆಗುವಂತಿರುವಂತಹ ರೀತಿಯಿಂದ ನಾವು ಇವತ್ತು ಈ ಒಂದು ಪ್ರತಿಭಟನೆಯನ್ನ ಸಾಂಕೇತಿಕವಾಗಿ ಮಾಡಿ ಪ್ರತಿಭಟನೆಯನ್ನ ಕೊನೆಗೊಳಿಸ್ತಾ ಇದ್ದೇವೆ. ಮಾಡ್ತಾ ಇದ್ದೇವೆ ಅಂತ ಒಂದು ಭಾರತೀಯ ಪಾರ್ಟಿ ಹೇಳ್ತಾ ಹೇಳುತ್ತಾ.
ಆರಕ್ಷಕ ಠಾಣೆಗೆ.
ಆಯ್ತಾ? ಅವೇ ಶಾಸಕರ.